Hello, welcome back to my new vlog. ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಿದ್ದೀನಿ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗ್ದಿದೆ. ಸೊ ಇನ್ನು ಟಿಫನ್ ಆಗಿಲ್ಲ, ಟಿಫನ್ ಮಾಡಬೇಕು. ಟಿಫನ್ ರೆಡಿ ಇದೆ. ಸೊ ಭೂಮಿನೇ ರೆಡಿ ಮಾಡಿದ್ದಾಳೆ ಇವತ್ತು ಟಿಫನ್ನು. ಎಗ್ ರೈಸ್ ಮಾಡಿದ್ದಾಳೆ, ಟಿಫನ್ ಮಾಡಬೇಕು. ಇವತ್ತೊಂದು ರೆಸಿಪಿ ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಲಾಸ್ಟ್ ಟೈಮ್ ಮಾಡಿದಾಗ ಆ ರೆಸಿಪಿನ ಶೇರ್ ಮಾಡಿ ಅಂತ. ಸೊ ಅದೇ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಭೂಮಿ ಮಾಡ್ತಾಳೆ, ನಾನು ಶೂಟ್ ಮಾಡ್ತೀನಿ, ಇಲ್ಲ ನಾನು ಮಾಡ್ತೀನಿ, ಅವಳು ಶೂಟ್ ಮಾಡ್ತಾಳೆ. ನೋಡೋಣ ಹೆಂಗಾಗುತ್ತೆ ಅಂತ. ಸೊ ತುಂಬ ಜನ ಕೇಳಿದರು ಈ ಒಂದು, ಅಂದರೆ ನಮಗೂ ಆ ರೆಸಿಪಿ ಗೊತ್ತಿರಲಿಲ್ಲ ನಮಗೆ. ಅದು ಬಂದು ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ನನಗೆ, ಅಪ್ಪುಗೆ, ಏನು ಭೂಮಿಗೆ ಎಲ್ಲರಿಗೂ ತುಂಬ ಇಷ್ಟ ಆ ರೆಸಿಪಿ. ಸೊ ನೀವು ಅದನ್ನು ಕೇಳಿದರೆ ಏನು ಆ ರೆಸಿಪಿ ಅಂತಂದರೆ ಕಬಾಬ್ ಹಿಂಗೆ ಮಾಡೋದು, ಮನೇಲೇ ಹೋಮ್ ಮೇಡ್ ಕಬಾಬ್ ಹೆಂಗೆ ಮಾಡೋದು, ಯಾವುದೇ ಹೊರಗಡೆ ಏನು ಪೌಡರ್ನ ತರದೆ ಮನೇಲೇ ನಮ್ಮದು ಏನೇನು ನಮ್ಮ ಮನೇಲಿ ಇಂಗ್ರೀಡಿಯೆಂಟ್ಸ್ ಇದೆ ಅದೇ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಹೋಮ್ ಮೇಡ್ ಕಬಾಬ್ನ ಮಾಡೋದು ಅಂತ ತೋರಿಸ್ತೀನಿ. ನಮಗೂ ಇದು ಭೂಮಿಯವ್ರ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಸೊ ಅವರೊಂದು ಹೋಟೆಲ್ ನಡೆಸ್ತಾರೆ, ಅವ್ರದ್ದು ಸೀಕ್ರೆಟ್ ರೆಸಿಪಿ ಇದು. ಸೊ ಆ ಸೀಕ್ರೆಟ್ ರೆಸಿಪಿನ ನಮಗೆ ರಿವೀಲ್ ಮಾಡಿದ್ದಾರೆ. ಸೊ ನಾವು ಅದನ್ನು ಶೇರ್ ಮಾಡೋಣ ಅಂತ ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀವಿ. ಬನ್ನಿ, ಹಾಗಾದ್ರೆ ನೆಕ್ಸ್ಟ್ ಸಿಗೋಣ. ಟಿಫನ್ ಬಂದು ಎಗ್ ರೈಸ್ ರೆಡಿ ಇದೆ. ಸೊ ಈಗ ಟಿಫನ್ ಮಾಡಬೇಕು. ಟಿಫನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ರೆಸಿಪಿ ವಿಡಿಯೋನ ಕುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಬಿರಿಯಾನಿ ಆ್ಯಂಡ್ ಕಬಾಬ್ ಎರಡು ನಮ್ಮ ಮನೇಲಿ.
ಎಸ್ ಗೈಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ಭೂಮಿಕಾ ಕಾಣಲ್ಲ, ಪ್ರಮೋದ್ ಅವ್ರು ಇರ್ತಾರೆ. ನಾನು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು ಆ್ಯಂಡ್ ಇದನ್ನೆಲ್ಲ ರೆಡಿ ಮಾಡಿ, ಮತ್ತು ಇಲ್ಲಿ ಬಿರಿಯಾನಿಗೂ ಕೂಡ ರೆಡಿ ಮಾಡಿದ್ದೀನಿ. ಸ್ಲೋ ಮಾಡಿ. ಬಿರಿಯಾನಿನೂ ರೆಡಿಯಾಗಿದೆ. ಸೊ ಇಷ್ಟೊಂದು ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಬೇಡಿ, because ನಾನು ಬೆಳಗ್ಗೆಗೂ ಸೇರಿ ಮಾಡಿದ್ದೀನಿ ಗೈಸ್, ನಾನು ಸುಳ್ಳು ಹೇಳಲ್ಲ. ಬೆಳಗ್ಗೆ ಎದ್ದೇಳಕ್ಕೆ ಆಗ್ತಾಯಿಲ್ಲ ನಮಗೆ, ಅದಕ್ಕೋಸ್ಕರ ಏನು ಮಾಡಿದೆ, ಬೆಳಗ್ಗೆಗೂ ಸೇರಿ ಮಾಡೋಣ, ಬೆಳಗ್ಗೆ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ 3 ಪಾವು ಹಾಕಿ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಇವಾಗ ಕಬಾಬ್ ರೆಸಿಪಿ ನನ್ನ ಫ್ರೆಂಡ್ ನನಗೆ ಹೇಳ್ಕೊಟ್ಟಿದ್ದಂತಹ ಚಿಕನ್ ಕಬಾಬ್ ಮನೆಯಲ್ಲೇ ರೆಡಿ ಮಾಡಿಕೊಂಡು ಹೆಂಗೆ ಮಾಡೋದು ಕಬಾಬ್ನ ಅಂದ್ಬಿಟ್ಟು ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. Are you ready?
S.
ನಾನು ಹೇಳ್ತೀನಿ.
ಹಾಂ, ಬೆಳಗ್ಗೆ ಆಲ್ರೆಡಿ ನಾನು ಇಂಟ್ರೊಡಕ್ಷನ್ ತೊಗೋಬೇಕಾದ್ರೆ ಹೇಳಿದ್ದೆ, ಏನು ಬಿರಿಯಾನಿ ಆ್ಯಂಡ್ ಕಬಾಬ್ ಮಾಡ್ತೀವಿ ನಾವು ಇವತ್ತು ಅಂತ. ಹಂಗೆ ಸಾಂಬಾರು ಮಾಡ್ತೀನಿ ಅಂತಂದ್ಲು. ಹಂಗೆ ಪ್ಲೇಟ್ ಚೇಂಜ್ ಮಾಡಿ ಅವಳಿಗೆ ಬಿರಿಯಾನಿ ಮಾಡೋಂಗೆ ಮಾಡಿದ್ದೀನಿ. ಸೊ ಬಿರಿಯಾನಿ ಆಲ್ರೆಡಿ ಕುಕ್ ಆಗ್ತಿದೆ ಈಗ. ಸೊ ಇವಾಗ ಕಬಾಬ್ ಎಲ್ಲ ರೆಡಿ ಮಾಡ್ತಾರೆ.
ಏನಕ್ಕೆ ಬಿರಿಯಾನಿ ಮಾಡೋಕ್ಕೆ ಹೇಳಿದ್ರು ಗೊತ್ತಾ? ನನ್ನ ಬಿರಿಯಾನಿ ಅವ್ರಿಗೆ ಇಷ್ಟ, ನನಗೆ ಅವ್ರು ಮಾಡೋದು ಇಷ್ಟ, ಅವ್ರಿಗೆ ನಾನು ಮಾಡೋದು ಇಷ್ಟ.
ನಾನು ರುಬ್ಬಿಟ್ಟು ಮಾಡ್ತೀನಿ, ಅದು ಹೆವಿ ಒಂದು ಸ್ವಲ್ಪ ಮಸಾಲ ಅಂತ ಅನ್ಸುತ್ತೆ. ಇವಳು ರುಬ್ಬಲ್ಲ, ಸುಮ್ಮನೆ ಹಂಗೆ ಪೌಡರ್ಗಳು ಹಾಕ್ಬಿಟ್ಟು ಮಾಡ್ತಾಳೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಿರಿಯಾನಿ ಅಲ್ಲದೆ ಬರೀ ಬಾತ್ ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ಅದು ಇಷ್ಟ ಆಗುತ್ತೆ ನನಗೆ ಆ ಥರ.
ಸ್ಟಾರ್ಟಾ?
ಹಾಂ, ಸ್ಟಾರ್ಟ್.
ಇವಾಗ ಹೋಟೆಲಲ್ಲಿ ಮಾಡ್ತಾರಲ್ಲ, ಅವ್ರದ್ದು ಸೀಕ್ರೆಟ್ ಏನು ಅಂತ ನಿಮಗೆ ಗೊತ್ತಿರಲ್ಲ, ಕರೆಕ್ಟಾ?
ಹೌದು.
ಹೋಟೆಲಲ್ಲಿ ಮಾಡೋ ಸೀಕ್ರೆಟ್ನ ಬಿಟ್ಕೊಡಲ್ಲ. ನನ್ನ ಫ್ರೆಂಡ್ ಹೇಳಿದ್ಲು, ನಾನು ಕೇಳಿದೆ, ಯಾಕಂದರೆ ತೋರಿಸ್ಕೊಡ್ಬೋದಾ ಇಲ್ವಾ ಅನ್ನೋದು ನಮಗೆ ಐಡಿಯಾ ಇಲ್ಲ. ಹಾಗೆ ಅವಳು ಹೇಳಿದ್ಲು, ಏ ಮಾಡಪ್ಪ, ಇನ್ನೂ ಏನು ಬೇಕು ಕೇಳು, ನಮ್ಮ ಹೋಟೆಲಲ್ಲಿ ಮಾಡೋದು ನಾನು ಹೇಳ್ಕೊಡ್ತೀನಿ, ಸೊ ನೀನು ಮಾಡಿ ಜನರಿಗೆ ತೋರಿಸು ಅಂತ ಹೇಳಿದ್ಲು. ಅದಕ್ಕೆ ಅವಳ ಹತ್ರ ಪರ್ಮಿಷನ್ ತೊಗೊಂಡು ಇವತ್ತು ನಾವು ಚಿಕನ್ ಕಬಾಬ್ನ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ವಿ.
ಚಿಕನ್.
ಅದು ಹೋಟೆಲ್ ಸ್ಟೈಲಲ್ಲಿ.
ಹೌದು.
ಹೋಟೆಲ್ ಸ್ಟೈಲಲ್ಲಿ ಏನೆಲ್ಲ ಸೀಕ್ರೆಟ್ಗಳನ್ನ ಹಾಕಿ ಮಾಡ್ತಾರೆ, ಸೊ ಅದನ್ನು ಇವತ್ತು ನಮ್ಮ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀವಿ. ಇವಾಗ ಅರ್ಧ ಕೆಜಿ ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಸೊ ಇದು ಅರ್ಧ ಕೆಜಿ ಇದೆ. ಸೊ ನೀವು 1 ಕೆಜಿ ತೊಗೊಂಡ್ರೆ ಇದು ಡಬಲ್ನ ಯೂಸ್ ಮಾಡ್ಕೊಳ್ಳಿ. ಸೊ ನಾನಿವಾಗ ತೋರಿಸ್ತಾ ಇರೋದು ಅರ್ಧ ಕೆಜಿ ಚಿಕನ್ ಕಬಾಬ್ಗೆ ಏನೇನೆಲ್ಲ ಎಷ್ಟೆಷ್ಟೆಲ್ಲ ಐಟಮ್ಸ್ ಬೇಕು ಅಂತ. ಇಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಜಜ್ಜಿ ಒಂದೇ ಒಂದು ಚಿಕ್ಕದು ಇಷ್ಟಪ್ಪ ಇರೋದನ್ನ ಒಂದನ್ನು ಜಜ್ಜಿ ಇಟ್ಕೊಂಡಿದ್ದೀವಿ. 2 ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಅರ್ಧ ಕೆ ಜಿಗೆ. ನೀವು 1 ಕೆಜಿ ಆದರೆ 4 ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನು ಅರ್ಧ ಕೆಜಿ ಕಬಾಬ್ಗೆ 2 ಮೊಟ್ಟೆನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಮೈದಾ ಕೈಯಲ್ಲಿ 2 ಇಡಿ, ಸ್ಮಾಲ್ ಇಡಿ 2 ಇಡಿ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರು 1 ಇಡಿ ಹಾಕ್ಕೊಳ್ಳಿ. ರವೆನ ಅರ್ಧ ಇಡಿ ಹಾಕ್ಕೊಳ್ಳಿ. 2 ಇಡಿ ಮೈದಾ, 1 ಇಡಿ ಕಾರ್ನ್ಫ್ಲೋರು, ಅರ್ಧ ಇಡಿ ರವೆ. ನಿಮಗೆ ಗೊತ್ತಾಗತ್ತಾ ಚಿರೋಟಿ ರವೆ?
ಚಿರೋಟಿ ರವೆ, ಚಿರೋಟಿ ರವೆ.
ನಿಮ್ಮ ಕೈಯಲ್ಲಿ ಅಳತೆ ಗೊತ್ತಾಗಲಿ ಅಂದ್ಬಿಟ್ಟು ಇಡೀ ಲೆಕ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಬೇಕು. ಆ್ಯಂಡ್ ಬೆಳ್ಳುಳ್ಳಿ ಹೇಳಿದ್ರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹೇಳ್ತಾ ಇದ್ರಿ ಅಂತ ಕನ್ಫ್ಯೂಸ್ ಆಗಬೇಡಿ, ಇದು ಟೇಸ್ಟ್ಗೆ, ಅದು ಬಾಯಿಗೆ ಸಿಗುತ್ತೆ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಪ್ಪು, garam masala, chicken masala, chilli powder ಮತ್ತು ವಿನೆಗರ್ ಇಷ್ಟು ಬೇಕು. ವಿನೆಗರ್ನ ನಾನು ಒಂದು ಮುಕ್ಕಾಲು ಲೋಟ ತಗೊಂಡಿದ್ದೀನಿ. ನೀವು 1 ಕೆ ಜಿಗಾದರೆ ಇದರಲ್ಲಿ ಒಂದು ಕಾಲು ಲೋಟ ಹಾಕ್ಕೊಳ್ಳಿ ಸಾಕು. ಇವಾಗ ರೆಡಿನಾ? ಸ್ಟಾರ್ಟ್ ಮಾಡೋಣ?
Yes.
Are you ready? Okay, first maida 2 ಇಡಿ ಮೈದಾ.
ಆಲ್ರೆಡಿ ಮೆಷರ್ ಆಗಿದೆ.
ಮೆಷರ್ಮೆಂಟ್ ಮಾಡಿದ್ದೀನಿ. 2 ಇಡಿ ಇದೆ ಅದು. ಸ್ಮಾಲ್ ಇಡಿ ಅಂದರೆ ನನ್ನ ಕೈ ಚಿಕ್ಕದಲ್ಲ, ಅದಕ್ಕೆ ಸ್ಮಾಲ್. ರವೆ.
ಚಿರೋಟಿ ರವೆ ಒಂದು.
ಮೈದಾ.
ಮೈದಾ ಆಯಿತು, ಇದು ಕಾರ್ನ್ಫ್ಲೋರ್.
ಮೈದಾ, ಚಿರೋಟಿ ರವೆ, ಕಾರ್ನ್ಫ್ಲೋರ್. ಇಲ್ಲಿ ಇಟ್ಟಿದ್ದೀವಲ್ಲ, ಇದೆಲ್ಲ ಫುಲ್ ಮಸಾಲಾನ ಹಾಕ್ಕೊಳ್ಳಿ.
ಮಸಾಲಗಳು.
ಹ್ಞೂ.
ಸೊ ಫಸ್ಟು ಶುಂಠಿ ಬೆಳ್ಳುಳ್ಳಿ paste, ಆಮೇಲೆ chicken masala, red chilli powder.
Chicken masala, garam masala, Chilli powder, ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಟೇಸ್ಟ್ ನೋಡ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿದೆಯಲ್ಲ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ.
ಮೊಟ್ಟೆ ಹಾಕೋಬಿಡೋಣ. ಓಕೆ.
ಅದಾದಮೇಲೆ ಲಾಸ್ಟಲ್ಲಿ ಎರಡು ಮೊಟ್ಟೆನ ಹೊಡೀರಿ. ಈ ಎರಡು ಮೊಟ್ಟೆನ ಒಡೆದಾಕೊಳ್ತಾ ಇದ್ದೀವಿ. ನೀವು 1 ಕೆಜಿಗಾದರೆ ಮೂರು ಮೊಟ್ಟೆ ಹಾಕ್ಕೊಳ್ಳಿ. ನಾನು ಅರ್ಧ ಕೆಜಿಗೆ ಎರಡು ಮೊಟ್ಟೆ ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇವಾಗ ಮಿಕ್ಸ್ ಮಾಡಿ. ಈಗ ಜಸ್ಟು ಇದರಲ್ಲೇ, ಏನು ಮೊಟ್ಟೆನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಗಮ್ ಅನ್ನತ್ತೆ ಗೈಸ್. ಈ ಹೊರಗಡೆ ಎಲ್ಲ ಪೌಡರೆಲ್ಲ ತಂದು ಮಾಡ್ಕೊಳ್ಳೋದ್ಕಿಂತ ಕೆಮಿಕಲ್ಸ್ ಇರುತ್ತೆ. ಸೊ ಮನೆಯಲ್ಲ ಆರಾಮಾಗಿ ನಾವು ಇದನ್ನು ಟ್ರೈ ಮಾಡ್ಬೋದು. ಟ್ರೈ ಮಾಡಿದ್ಮೇಲೆ ನೀವೇ ಹೇಳ್ತೀರಾ, ಸಖತ್ತಾಗಿ ಬಂತು ಅಂತ ಕಮೆಂಟ್ ಮಾಡ್ತೀರಾ. ಸೊ ಇಷ್ಟು ಕಲಸಾದ್ಮೇಲೆ ಇದು ಗಟ್ಟಿ ಬರುತ್ತೆ. ಇವಾಗ ವಿನೆಗರ್ನ ಆ್ಯಡ್ ಮಾಡ್ಕೊಳ್ತೀವಿ. ಎಷ್ಟು ಕ್ರಿಸ್ಪಿಯಾಗಿ ಗರಂ ಗರಂ ಅಂತ ಬರುತ್ತೆ ಗೊತ್ತಾ ಗೈಸ್? ಸಖತ್ತಾಗಿ ಬರುತ್ತೆ. ಸಾಕಾ ವಿನೆಗರು?
ಸಾಕನ್ಸುತ್ತೆ ನೋಡು.
ಸೊ ನೋಡಿ, ನೀವು ಅದ ನೋಡಿಕೊಂಡು ವಿನೆಗರ್ನ ಆ್ಯಡ್ ಮಾಡ್ಕೊಳ್ಳಿ ಅಥವಾ ಬೇಡ.
ಚೂರು ಹಾಕೋತೀನಿ, ಸಾಕು.
ನಾವಿಷ್ಟು ಎತ್ತಿಟ್ಬಿಟ್ವಿ, ನೀವು ಬೇಡ ಅಂದರೆ ಸೈಡ್ಗೆ ಇಟ್ಬಿಡಿ.
ಹ್ಞೂ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚಿರೋಟಿ ರವೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಫುಲ್ಲು ನಿಮಗೆ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ.
ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾವು ಇದಕ್ಕೆ ಈ ಅರ್ಧ ಕೆಜಿ ಚಿಕನ್ ಏನಿದೆ ಇದನ್ನು ಫುಲ್ ಹಾಕೊಳ್ಳಿ. ಕಲಸಿ ಗೈಸ್. ಅವ್ರು ಆ್ಯಕ್ಚುಲಿ ಚಿಕನ್ನ ಆ ಥರ ಕೈಯಲ್ಲಿ ಮುಟ್ಟಕ್ಕೆ ಒಂಥರ ಮಾಡ್ತಾರೆ. ಸೊ ನಾನೇನು ಫ್ರೆಶ್ ಅಪ್ ಆಗಿಲ್ಲ ಗೊಂಬೆ, ನಾನು ಇವಾಗ ಫ್ರೆಶ್ ಅಪ್ ಆಗ್ತೀವಿ. ಇವರು ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಪರವಾಗಿಲ್ಲ, ನಿಂಗೋಸ್ಕರ ಮಾಡ್ತೀನಿ, ವೀಡಿಯೋಗೋಸ್ಕರ ಮಾಡ್ತೀನಿ ಅಂದ್ಬಿಟ್ಟು ಪಾಪ ಮಾಡ್ತಾ ಇದ್ದಾರೆ.
ಗೊಂಬೆ ಎದ್ದಿದ್ದಾಳೆ ಅನ್ಸುತ್ತೆ ಅಮ್ಮ.
ಗೊಂಬೆ ಎದ್ದಿದ್ದಾಳೆ.
ಕುಯ್ಯ ಕುಯ್ಯ ಅಂತಿದ್ದಾಳೆ.
ಅವಳು ತಕ್ಷಣ ಯಾರ್ಯಾರು ಹೋಗ್ಬಿಡ್ಬೇಕು.
ಸದ್ಯ ಅಶು.
ಇಲ್ಲ ಅಂದರೆ ಕುಯ್ ಕುಯ್.
ಹೌದು. ಕೂಗ್ತಾ ಇರ್ತಾಳೆ.
ಈಗ ಕರಿತಾ ಇದ್ದಾಳೆ, ಎದ್ದಿದ್ದೀನಿ ಬನ್ನಿ.
ಸದ್ಯ ಎಲ್ಲ ಮುಗಿಸೋವರೆಗೂ ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ನಾನು ಹೊರಡ್ತೀನಿ.
ಟೇಸ್ಟ್ ನೋಡ್ಬಿಟ್ಟು ಸಾಲ್ಟ್ ಹಾಕೋದು.
ಸೊ ಎಸ್ ಗೈಸ್, ಇವಾಗ ಪ್ರಮೋದ್ ಅವರು ಕಲಸಿ ಇಟ್ಟಿದ್ದಾರೆ ಕಬಾಬ್ನ. ಕಂಪ್ಲೀಟಾಗಿ ಈ ರೀತಿ ನೀವು ಕಲಿಸ್ಕೊಂಡು ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಇಡೋಕ್ಕೆ ಟೈಮ್ ಇಲ್ಲ ಅಂದರೆ ಕಾಲು ಗಂಟೆ ಇಟ್ಕೊಳ್ಳಿ ಸಾಕು. ನಾನು ಪಾಪು ಎದ್ಲು ಅಂದ್ಬಿಟ್ಟು ಹೊಟ್ಟೋದೆ, ಅದಕ್ಕೆ ವೀಡಿಯೋ ಕಟ್ಟಾಗೋಯ್ತು, ಸಾರಿ. ಸೊ ಈ ರೀತಿ ಮಾಡಿಕೊಂಡು ಇದನ್ನು ಅರ್ಧ ಗಂಟೆ ಆದರೂ ಓಕೆ, ಕಾಲು ಗಂಟೆ ಆದರೂ ಓಕೆ, ಚೆನ್ನಾಗಿ ನೆನೆಯುತ್ತೆ. ಸೊ ಇದನ್ನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ನಾನು ಏನು ಇಂಗ್ರೀಡಿಯೆಂಟ್ಸ್ ಹೇಳ್ಕೊಟ್ಟೆ ಸೇಮ್ ನೀವು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಕಬಾಬು. ನಿಮ್ಮ ಮನೇಲಿ ಒಂಚೂರು ಕೇಸರಿ ಇದ್ದರೆ ಹಾಕ್ಕೊಳ್ಳಿ, ಕಲ್ಲರ್ ಬೇಕು ಅಂತ ಅಂದರೆ. ಇದು ಬೇಯಿಸಿದ ಮೇಲೆ ಆಟೋಮೆಟಿಕ್ಕಾಗಿ ಕಲ್ಲರ್ ಬರುತ್ತೆ, ನೋ ಪ್ರಾಬ್ಲಮ್. ನ್ಯಾಚುರಲಾಗಿ ಇರಲಿ ಇದೇ ಕಲ್ಲರು. ಸೊ ಇದನ್ನು ಇವಾಗ ಇಟ್ಟುಬಿಡೋಣ ಗೈಸ್. ಇವಾಗ ನಾನು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ನಮಗೆ ಇದೇ ಬಾಣಲಿ ಪಳಗಿರೋದು ಆ್ಯಂಡ್ ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಬೋಂಡ, ಬಜ್ಜಿ, ಕಬಾಬ್ ಏನೇ ಬೇಯಿಸಿದ್ರು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ. ನಿನ್ನೆನೂ ನಾನು ಬೋಂಡ ಮಾಡಿದ್ವಿ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಇಟ್ಟಿದ್ದೀನಿ. ಇದು ಕಾದ್ಮೇಲೆ ಕಬಾಬ್ ಹಾಕ್ಕೊಳ್ಳೋಣ ಗೈಸ್. ಇವಾಗ ಎಣ್ಣೆ ಕಾದಿದೆ. ಪ್ರಮೋದ್ ಅವರು ಪಾಪು ನೋಡ್ಕೋತಾ ಇದ್ದಾರೆ, ಅದಕ್ಕೆ ನಾನೇ ಎಣ್ಣೆಗೆ ಬಿಡ್ತಾ ಇದ್ದೀನಿ ವೀಡಿಯೋ ಮಾಡಿಕೊಂಡು. ಆ್ಯಂಡ್ ಯಾರು ಬೇಜಾರು ಮಾಡ್ಕೊಬೇಡಿ, ನನಗೆ ಕೈಯಲ್ಲಿ ಹಾಕಿದ್ರೇ ಸಮಾಧಾನ. ನನಗೆ ಈ ಸ್ಪೂನ್ ಗೀನೆಲ್ಲ ಹಿಡ್ಸಲ್ಲ ನನಗೆ. ಇವಾಗ ಅದಕ್ಕೇ ಕೈಲೇ ಹಾಕ್ಕೊಳ್ತಾ ಇದ್ದೀನಿ. ಪ್ರಮೋದ್ ಅವರು ಲಾಲಿಪಾಪ್ ಥರ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಕಬಾಬ್ ಚೆನ್ನಾಗಿ ಕಾಣಲಿ ವೀಡಿಯೋಗೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ಲೆಗ್ಗು, ಇದು ಲಾಲಿಪಾಪ್ ಥರ ಎಲ್ಲ ಕಟ್ ಮಾಡಿಸ್ಕೊಂಡು ಹಾಕ್ಸ್ಕೊಂಡು ಬಂದಿದ್ದಾರೆ. ಇದನ್ನು ಗರಂ ಗರಂ ಅನ್ನೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
Yes guys, finally kebab ready ಆಯಿತು. ಈ ರೀತಿ ಬಂದಿದೆ. ಸೊ ನಾನೇ ಡೆಕೋರೇಟ್ ಮಾಡಿದ್ದೀನಿ ಇದಕ್ಕೆ. ಅದು ನೋಡಿದ್ರೆ ಬಿಸಿಗೆ ಎಲ್ಲ ಒಣಗೋಗ್ತಾ ಇದೆ ಕರ್ಬೇವಿನ ಸೊಪ್ಪು. ಆ್ಯಂಡ್ ಇಲ್ಲೂ ಇದೆ. ನಾವಿರೋದೇ ಮೂರು ಜನ ಅಲ್ವಾ, ನಮ್ಮ ಮಾವ, ನಾನು, ನಮ್ಮ ಹಸ್ಬೆಂಡು. ಅದಕ್ಕೆ ಸ್ವಲ್ಪನೇ ಮಾಡ್ಕೊಂಡಿದ್ದೀವಿ. ಗೈಸ್ ನೋಡಿ ಗೈಸ್, ನಾನು ಡೆಕೋರೇಟ್ ನೋಡ್ಬಿಟ್ಟು ನಗ್ತವ್ರೆ.
ಯಾವ್ದು ಫಸ್ಟ್ ತಿನ್ಬೇಕು?
ಯಾವುದಾದ್ರೂ ಸರ್, ನಿನ್ನಿಷ್ಟ ರೀ. ಅದು ಬೇಯಿಸಿಲ್ಲ, ತಿನ್ಬಿಟ್ಟು ಆಮೇಲೆ.
ಓ, ಲಾಲಿಪಾಪ್ ಪೀಸ್ಗಳು ಚೆನ್ನಾಗಿದೆ ಹಂಗೆ.
ವೀಡಿಯೋಗೋಸ್ಕರ ಹಾಕ್ಸ್ಕೊಬಂದಿರೋದು ಗೈಸ್ ಅವರು. ಓಯ್ ಗೊಂಬೆ, ತಿರುಗಬೇಡ. ಸೂಪರ್.
ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ.
ವೀಡಿಯೋ ಎಂಡ್ ಮಾಡ್ಬಿಡು.
ನೀವು ನಿಜ ಟ್ರೈ ಮಾಡಿ ಇದನ್ನು, ನಿಜ ಸೂಪರಾಗಿ ಬರುತ್ತೆ. ಬೇಕಾದ್ರೆ ಫುಡ್ ಕಲರ್ ಆ್ಯಡ್ ಮಾಡ್ಕೋಬೋದು ಇನ್ ಕೇಸ್ ನೀವು ಆ್ಯಡ್ ಮಾಡ್ಕೋತೀನಿ ಅಂದರೆ. ಇಲ್ಲ ಕಲರ್ ಹಾಕೊಳ್ಳೋಂಗಿಲ್ಲ ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಬಿಸಿನೀರಿಗೆ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ಅದನ್ನೇ ಬೇಕಾದ್ರೆ ಒಂದು ಸಲ ರುಬ್ಬಿ ಹಾಕಿದ್ರೆ ನಿಮಗೆ ಕಲರ್ ಬರುತ್ತೆ. ಕಲರ್ ಇಲ್ಲದೇ ಇದ್ರೂ ಹಂಗೆ ಚೆನ್ನಾಗೇ ಕಾಣ್ತಿದೆ. ನಮ್ಮಲ್ಲಂತೂ ಇದಕ್ಕೆಲ್ಲರೂ ಫ್ಯಾನ್ಸ್ ಆಗ್ಬಿಟ್ಟಿದ್ದೀವಿ. ಆಲ್ಮೋಸ್ಟು ಒಂದು 15 ಡೇಸ್, ಒನ್ ಮಂತಿಂದ ಒಂದು 3-4 15 ಡೇಸು ಒಂದು 3-4 ಸಲನೇ ಮಾಡ್ಬಿಟ್ಟು ತಿಂದ್ಬಿಟ್ಟಿದ್ವಿ.
15 ಡೇಸ್. ಹ್ಞೂ.
ಅಷ್ಟು ಸೂಪರಾಗಿ ಆಗ್ತಾಯಿದೆ.
ಏ ಗೊಂಬೆ,
ಎಸ್,
ಅವಳು ನಾವು ಮಾತಾಡಿದ್ರೆ ಆ ಥರ ರಿಯಾಕ್ಟ್ ಮಾಡು.
ಮಾತಾಡಿದ್ರೆ ರಿಯಾಕ್ಟ್ ಮಾಡ್ತಾಳೆ ಅವಳು, ಇಲ್ಲ ಅಂದರೆ ಸುಮ್ಮನೆ ಮೆತ್ತ ಅವಳು ಮಾತಾಡಬಾರ್ದು ಅಂದರೆ ನಿಧಾನಕ್ಕೆ ಮಾತಾಡ್ಸಿದ್ರೆ, ಪಿಸು ಧ್ವನಿಯಲ್ಲಿ ಮಾತಾಡಿದ್ರೆ ಅವಳು ಏನು ರಿಯಾಕ್ಟ್ ಮಾಡಲ್ಲ.
ಪಿಸು ಧ್ವನಿಲಿ ಮಾತು.
ಇವಾಗ ನಾವು ಮಾತಾಡ್ತಿದ್ದೀನಲ್ಲ, ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾಳೆ ಅವಳು.
ಹ್ಞೂ ಹ್ಞೂ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.
Sound ಕೊಡು ಮಗಳೇ ಒಂದ್ಸಲ.
ಈಗ ಸೌಂಡ್ ಕೊಡು. ಟ್ರೈ ಮಾಡಿ ಎಲ್ಲರೂ ಈ ರೆಸಿಪಿನ ಅಂತೇಳು.
ಬೇಗ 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 ಟ್ರೈ ಮಾಡಿ ಎಲ್ಲರೂ ಅಂತ ಹೇಳು ಮಗಳು. ಹೇಳು.
ನೀವೇ ನೋಡಿದ್ರಲ್ಲ ಏನೇನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ, ಇದೆಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೊಂಡು ನೀವು ಖಂಡಿತ ಟ್ರೈ ಮಾಡಿಬಿಟ್ಟು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅವು ಮಾಡ್ಬಿಡು ಮಗಳು.